ತಾಯಿ ಕೆಂಚಮ್ಮನ ಪುಣ್ಯದಲ್ಲಿ ಹುಟ್ಟಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪದ್ಯ ಹಾಡಿರ್ತಕ್ಕಂಥ ಕರಜಗಿಯ ಬೋರಮ್ಮ ತಂಗಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂತ ಕೇಳಿದ್ರೆ ಇವತ್ತ ಹಾಲ ಮತದೊಳಗ ನಾವು ನೀವೆಲ್ಲ ಕೇಳಿವಿ, ಮುಗುಳಿಯಾಳ ಸುಮಿತ್ರ ಸಾಹಿತ್ಯ ಬರೆದ ಹಾಡಕ್ಕಿ ಒಬ್ಬಳಾದ್ರ ಇವತ್ತಕ್ಕಿ ಸರಿ ಸಾಟಿಯಾಗಿ ಸಾಹಿತ್ಯವನ್ನು ಬರೆದ ತಾನೇ ಹಾಡ ಹಾಡಿ ಹೇಳಿಕೆನೂ ತಾನೇ ಮಾಡ್ತಕ್ಕಂಥ ಜಬರ್ದಸ್ತ್ ಮಾಳಿಂಗರಾಯನ ಸಣ್ಣ ಹುಲಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ. ಯಾಕಂತ ಕೇಳಿದ್ರೆ ಇವತ್ತ ಹಾಡಾನು ಅವಳ ಬರ್ದಾಳ, ಸಾಹಿತ್ಯನೂ ಕೂಡ ತಾನೇ ರಚನೆ ಮಾಡಿ ಪದ್ಯವನ್ನು ಹಾಡ್ತಕ್ಕಂಥ ಅವಿ ನಿನಗ ಮಾಳಿಂಗರಾಯ ಹಿಂಗ ಆಶೀರ್ವಾದ ಮಾಡ್ಲೇವ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡಿ ಸಂಗೊಳ್ಳಿ ರಾಯಣ್ಣ ಗಲ್ಲಿಗೇರಿಸುವ ಹೊತ್ತಿನೊಳಗೆ ಒಂದು ಮಾತು ಹೇಳಿದ. ಅದನ್ನ ಹೇಳ್ತಾ ಇದ್ದಾಳೆ ತಾಯಿ, ಬಹಳ ಸಂದರ್ಭವಾಗಿ ಹೇಳಿದ್ರು. ಏನ್ ನಿನ್ನ ಕೊನೆ ಆಸೆ ಏನು ಅಂತೇಳಿ ಬ್ರಿಟಿಷ್ ಅಧಿಕಾರಿ ಕೇಳಿದ ಹೊತ್ತಿನೊಳಗ ರಾಯಣ್ಣ ಹೇಳ್ತಾನ, ನನ್ನ ಕೊನೆ ಆಸೆ ಕೇಳ್ತೀರಾ ನೀವು? ಇನ್ನೊಮ್ಮೆ ನನ್ನ ಕೈಯಾಗ ಖಡ್ಗ ಕೊಡಿ, ಬ್ರಿಟಿಷರ ರುಂಡವನ್ನು ಚಂಡಾಡುವೆ ಅಂತಕ್ಕಂಥ ಮಾತನ್ನ ಕೊನೆಗಳಿಗೆ ರಾಯಣ್ಣ ಇಲ್ಲ. ಆ ಹೊತ್ತಿನೊಳಗ ಗಲ್ಲಿಗೆ ಎರ್ಸಾಕ್ ಫಿಕ್ಸ್ ಮಾಡಿದ್ರು. ಕೆಂಚವ್ ದುಃಖ ಮಾಡಿ ಹಳ್ಳಿ ಕತ್ತಲ ತಾಯಿಗೆ ಹೇಳ್ತಾನ, ಯವ್ವ ನೀ ಗಲ್ಲಿಗೆರ್ಸ ಹತ್ತಿರೊಳಗೆ ನಿನ್ನ ಮಗ ಏನ್ ತಪ್ಪು ಮಾಡುವಂತಿಲ್ಲ, ಈ ಬ್ರಿಟಿಷರ ಮೋಸ, ಬ್ರಿಟಿಷರ ಹೆಂಗೋ ಮಾಡಿ ನನ್ನ ಗಲ್ಲಿಗೆ ಹಾಕ್ತಾಕತ್ತಾರ, ಈ ಕನ್ನಡ ನಾಡಿಗಾಗಿ ನನ್ನ ಜೀವನ ಕೊಟ್ಟಾಕ್ತೇನೆ ತಾಯಿ, ದುಃಖ ಮಾಡಬ್ಯಾಡ್ರಿ, ಮುಂದೊಂದು ದಿನ ಮನೆಗೆ ಒಬ್ಬೊಬ್ಬ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬರ್ತಾರ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ತಾಯಿಗೆ ಆಶೀರ್ವಾದ ಮಾಡತ್ತ ಹೇಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ. ಅಂತ ಪದ್ಯವನ್ನ ಓಣಿ ಓಣಿಗೂ ಮನಿ ಮನಿಗೂ ಊರಿ ಊರಿಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಆಗಾಕತ್ತವಲ್ಲ, ಅವ್ರ ನೀವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ನಿಜವಾಗಿಯೂ ಅಂತ ರಾಯಣ್ಣ ಪದ್ಯವನ್ನ ಬಹಳ ಅದ್ಭುತಪೂರ್ವವಾಗಿ ತಂಗಿ ಚಂದ ಸಾಹಿತ್ಯ ರಚನಾ ಮಾಡಿ ಚೆನ್ನಾಗಿ ಹಾಡಿ. ಈ ಪದ್ಯ ಮಾತ್ರ ಈ ಸಂದನಿಂದ ಹೌದು ಹೌದು ಅನ್ನುವಂಗಾಗೈತಿ. ಇದಕ್ಕೆ ಟಕ್ಕರ್ ಅಭಿಷೇಕ ನೀ ಕೊಡ್ಬೇಕು ತಮ್ಮ, ಇದಕ್ಕೆ ಟಕ್ಕರ್ ಕೊಡ್ಬೇಕು, ಗೊತ್ತಲ್ಲ ನಿನಗೆ? ನಿನ್ನ ದಿಮ್ಮ ಬಾರ್ಸೋದು ಯೂಟ್ಯೂಬ್ದಾಗ ನೋಡ್ಯಾರ, ಒಂದ ಕತ್ತ ತತ್ತಾಗಿನ ತಾಯಿನ ತಾ ಬಾರ್ಸಿದ್ರ ಕುತ್ತ ಜನ ತಕ್ಕ ದಿನ ತಕ್ಕ ದಿನ ಅಂದಿರ್ಬೇಕು. ಅಲ್ಲಿ ಎಲಪಾರಟ್ಟಿ ಅವ್ರು ಬಂದಾರ, ಅರಾಣಿಸಿಂದನ ಕೊತ್ತಮಾಲ ಹರಿದು ಬಂದ ಎತ್ತಾಗಲ್ಲಿ ನಿಂತಂಗಾಗಿರ್ಬೇಕು. ಯಾರ ಕಡೆ ನೋಡ್ಬೇಕು ನೀನು ಕೊತ್ತಮಾಲ? ಆಲಕನೂರು ನರಸಿಂಹ ಕಡೆ ನಿಂತು ನೋಡ್ಬೇಕಂದ್ರೆ ಕರಜಗಿ ಬೋರಮ್ಮನ ಕಡೆ ನಿಂತು ನೀನು ಕೊತ್ತಮಾಲ ನೋಡ್ಬೇಕು. ಹಂಗ ಹಾಡಿಗೆ ನಿಂತಾಗಬೇಕು ತಮ್ಮ. ಬಹಳ ಸುಂದರ ಹಾಡಿ ತಂಗಿ, ನಿನಗೆ ಧನ್ಯವಾದಗಳು. ಇನ್ನ ಮುಂದಿನ ಸರಿ ಬರೋ ಮುಂದ ಏನ್ ನೀವು ಯಜಮಾನ್ರು ಹಿಮ್ಮೇಳ ಆಡ್ತಾರ? ಇವ್ರು ಯಜಮಾನ್ರು, ಇವ್ರ ಯಜಮಾನ್ರು ಹಿಮ್ಮೇಳ ಆಡ್ತಾರ, ಮುಮ್ಮೇಳ ಆಡ್ತಾರ? ಏನು ಇಲ್ಲ, ಇರ್ಲಿ ತಂಗಿ, ಚಂದಾಗಿ ಬಾಳ್ವೆ ಮಾಡಿವ. ಗಂಡನ ಮನ್ಯಾಗ ಹೆಂಗಿರ್ಬೇಕಂತ ಕೇಳಿದ್ರೆ ಹಂಗಿದ್ದು ಜನ್ಮ ಮಾಡಿ ನಿಮ್ಮ ತಾಯಿ ತಂದೆಗೆ ಹೆಸರು ತರಬೇಕು. ತಾ ಸಣ್ಣಕ್ಕೆದಾಳ ಹೆತ್ತ ತಾಯಿ ಹೊತ್ತ ನಾಡ ಸ್ವರ್ಗಕ್ಕಿಂತ ಮಿಗಿಲಂತ ಹೇಳ್ತೀವಿ. ತಂದೆ ಋಣ ತಾಯಿ ಋಣ ಎಂದಿಗೂ ತೀರ್ಸಾಕ ಆಗುದಿಲ್ಲ. ಹೆತ್ತ ತಾಯಿನ ಹೊತ್ತ ತಂದೆಯನ್ನ ನೆನಪಿಸಿಕೊಂಡ ಹಾಡ ಹಾಡಿಗೆ ನಿನಗ ಧನ್ಯವಾದಗಳು. ರೊಕ್ಕ ಕೊಟ್ಟ ಹೆಸರಟ್ಟೆಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೇಳ್ರಿ, ಹೆಸರು ಹೇಳ್ರಿ.
ಮಾರುತನ ಬೆಕ್ಕೇರಿ ಅವರು, ajay_raibag ಅವರು, ಅವ್ರು ಯೂಟ್ಯೂಬ್ದವರು. ನಾನು ಮುಂಜಾನೆ ಹೇಳಿದ್ದೆ, ಮಾರುತನ ಬದಲು ಏನ್ ಹೇಳಿದ್ದೆ ಅಂತ ಕೇಳಿದ್ರೆ, ಎಲ್ಲಾ ಕೆಲಸ ಮಾಡ್ಕೊಂಡು ಅದಕ್ಕೆ ಹೇಳ್ತಾರೆ ಸರ್, ನಾವು ಭಕ್ತಿಯಿಂದ ದುಡಿಬೇಕು. ಇವತ್ತು ಇದ ಗ್ರಾಮದವರು ಒಬ್ರು, ಅವ್ರಿಗೆ ಈಗ ಇರುವುದು ಸುಟ್ಟಟ್ಟಿ ಗ್ರಾಮದಾಗ ಅದಾರ, ಅಜ್ಜಪ್ಪ ಹಟ್ಟಿ ಮಣಿ ಅಂತ ಹೇಳಿ. ಹೆಂಗ ಭಕ್ತಿಯಿಂದ ಸಾಕ್ಯಾನ ಅಂತ ಕೇಳಿದ್ರೆ, ಬಹುಶಃ ಮಕ್ಕಳನ್ನ ಜೋಪಾನ ಮಾಡೋದಿಲ್ಲ ಸರ್ ನಾವು. ಹಂಗ ಮಹೇಂದ್ರ ಟ್ರಾಕ್ಟರ್ ತಂದ ಒಂದ ನಟ್ಟು ಹಾದ್ರ ಕೊಲ್ಲಾಪುರಕ್ಕೆ ಹೋಗಿ ಸಾಂಗ್ಲಿಗೆ ಹೋಗಿ ನಟ್ಟು ತಂದು ಹಾಕಿ 25 ವರ್ಷ ಅದ ಟ್ರಾಕ್ಟರ್ ದುಡಿಸಿ 5 ಟ್ರಾಕ್ಟರ್ ಮಾಡಿದಾನ ಅಜ್ಜಪ್ಪನ ಹಟ್ಟಿ ಮನೆಗೆ. ಒಂದ್ಸರಿ ನಾವು ಚಪ್ಪಾಳೆ ತಟ್ಟಲೇಬೇಕು ಸರ್ ಅಂತಕ್ಕಂಥ ಮಾತಾಡ್ತಿದ್ರೆ, ಹಂಗ ನಾವ್ ಯಾವ್ದ್ರ ಮೇಲೆ ಭಕ್ತಿ ಇರ್ತಿರೋ ಆ ಭಕ್ತಿ ಇಟ್ಟು ದುಡಿಬೇಕು. ಕರಜಗಿ ಬೋರಮ್ಮ ಇನ್ನ ಸಣ್ಣ ಹುಡುಗಿದ್ದಳು, ಈಗ 10 ವರ್ಷ ಹಿಂದ ಬಹುಶಃ ಈಗ ತೊಡಿ ಮ್ಯಾಲ ಕುಣಿಸ್ಕೊಂಡ್ ತಂಗಿ ಚಂದಾಗಿ ಹಾಡ್ತಿ ಅಂತ ಅವಾಗ ಹೇಳಿದ್ದೀವಿ. ಇವತ್ತು ನಮ್ಮ ನಿಮ್ದು ಎಲ್ಲಾರ್ದು ಹಾಲು ಮತದಾಗ ಹೆಸರು ತಂದೆ ತಂಗಿ, ನಿನಗೆ ಧನ್ಯವಾದಗಳು. ಮಾರುತನ ದಯಮಾಡಿ ನಿನ್ನ ಟೈಮ್ ಆಗೈತೆ, ನನಗೆ ಗೊತ್ತಾಗೈತಿ. ಹಾಲ ಆಕಳ 25 ಆಕಳ ಹಾಲು ಹಿಂಡು ಟೈಮ್ ಆಗ್ಯದ. ನಿನಗೆ ನಾವು ಜಾತ್ರೆ ಹೋಗ್ತದೆ ಬೀಳ್ಕೊಡುತ್ತೆ ತಮ್ಮ. ಅಜಯ್ ನೀರ್ ತಮ್ಮ, ನಿನ್ನೇನು ಆಕಳಿಲ್ಲ, ಇನ್ನ ಮದ್ವೆ ಆಗಿಲ್ಲ, ನಿನ್ನ ನಡೀತೈತೆ, ನಿನ್ನ ನಡೀತೈತೆ, ಹಾ? ನಿನ್ನ ನಡೀತೈತೆ. ನೀರು ಸಣ್ಣ ಹುಡುಗ ನೀರು. ನಿನ್ನೊಬ್ಬನ ಬೀಳ್ಕೊಡ್ತೇವನ. ನಿನ್ನ ಗಾಡಿ ಮೇಲೆ ಬಂದ ನಮ್ಮ ಇರ್ಲಿ. ಓಕೆ, ಇಬ್ರಿಗೂ ಕೂಡ ನಿಮ್ಗೆ ಧನ್ಯವಾದಗಳು. ಕಮಿಟಿ ಅವರು ನಿಮಗೆ ಭೇಟಿ ಆಗ್ತಾರೆ ತಮ್ಮ, ಹಂಗ ಹೋಗ್ಬೇಡ್ರೆ. ಓಕೆ, ಈಗ ಹಾ.